ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸಿದ್ದೀವಿ. ನಾವು ಚೆನ್ನಾಗಿದ್ದೀವಿ. ಇವಾಗ ದೀಪಾವಳಿ ಹಬ್ಬ. ಇವಾಗ ದೀಪಾವಳಿ ಹಬ್ಬ ಆಗಿದೆ. ಆಗಿ ನಾನು ಶುರು ಮಾಡಿರಲಿಲ್ಲ, ಮಾತಾಡಿರಲಿಲ್ಲ. ಯಾವ ಥರ ನಾವು ಆಚರಿಸಿದ್ವಿ ದೀಪಾವಳಿ ಹಬ್ಬನ ಅಂತ ಅಂದ್ಬಿಟ್ಟು ವಿಡಿಯೋನ ನೋಡ್ಕೊಂಬರ್ತೀನಿ.
ನೆಕ್ಸ್ಟು ಅಮ್ಮ ಊರಿಗೆ ಬಂದರು. ದೊಡ್ಡಮ್ಮ ಊಟಕ್ಕೆಲ್ಲ ಅನ್ನ ಸಾಂಬಾರೆಲ್ಲ ರೆಡಿ ಮಾಡ್ತಾಯಿದ್ರು. ಕಜ್ಜಾಯ ಬೇಯಿಸಾದ್ಮೇಲೆ ಎಲ್ಲ ಬಜ್ಜಿ ಬೋಂಡ ಕೇಳಿದರು. ಬಜ್ಜಿ ಬೋಂಡ ಹಾಕ್ಸ್ಕೊಂಡು ತಿಂದ್ಕೊಂಡು, ನಾಳೆ ಹಬ್ಬ ಅಲ್ವಾ, ಹಾಗಾಗಿ ತರಕಾರಿ ಎಲ್ಲ ಕಟ್ ಮಾಡಿ ಎಲ್ಲ ಕುತ್ಕೊಂಡು ಈರುಳ್ಳಿ ಬಿಡಿಸೋದಂತೆ ಅದು ಇದು ಅಂತ ಕಟ್ ಮಾಡ್ಕೊಂಡು ಕೂತಿದ್ವಿ, ಮಾತಾಡಿಕೊಂಡು ಪಾಪು ಜೊತೆ ಆಟ ಆಡಿಕೊಂಡು.
ಅದು ಲಾಕ್ ಮಾಡ್ಬಿಡ್ಬೇಕು.
ಆಮೇಲೆ ಈ ಕಡೆ ದೊಡ್ಡಮ್ಮ ಮತ್ತು ಅಮ್ಮ ಇಬ್ಬರು ಸೇರಿಕೊಂಡು ಬಜ್ಜಿ ಮಾಡಿ ಸಪ್ಲೈ ಮಾಡ್ತಾಯಿದ್ರು ಹಾಲ್ಗೆ.
ಬಾಳೆಕಾಯಿ ಕಟ್ ಮಾಡ್ಬಿಟ್ಟು ಕೈಯೆಲ್ಲ ಹೋಯ್ತದ ಅದು. ಅದೇ ಏನಾರು ಮಾತಾಡ್ಕೊಂಡು ಹೋಗುತ್ತೇನೋ.
ನಾವೆಲ್ಲ ಕುತ್ಕೊಂಡು ತಿನ್ನೋದು ಮಾಡ್ತಾಯಿದ್ವಿ.
ತಗೋ ಬರಕ ತಗೊಂತೀನಿ.
ಆ್ಯಂಡ್ ಇನ್ನೊಂದು ಕಡೆ ಅಜ್ಜಿ ಈಚೆ ಬಂದು ಹಬ್ಬ ನಾಳೆ ಆಗಿರೋದ್ರಿಂದ ಬಾಗಿಲೆಲ್ಲ ತೊಳೆದಾಗಿತ್ತು, ತಾರ್ಸಿರ್ಲಿಲ್ಲ. ಅದೆಲ್ಲ ಹಾಕಿ ತೊಪ್ಪೆ ಎಲ್ಲ ಕಲಿಸ್ಬಿಟ್ಟು ತಾರಿಸ್ತಾಯಿದ್ರು. ಒಳಗಡೆ ಅವ್ರ ಇವ್ರ ಕೆಲಸ ಎಲ್ಲ ಮುಗಿಸ್ಕೊಂಡು ಊಟಕ್ಕೆಲ್ಲ ರೆಡಿ ಮಾಡಿಟ್ಟಿದ್ವಿ. ಇನ್ನೂ ಊಟ ಮಾಡಿರಲಿಲ್ಲ. ತರಕಾರಿ ಎಲ್ಲ ಕತ್ತರಿಸಿ ಕತ್ತರಿಸಿ ಇಟ್ಬಿಟ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿಟ್ಟಿದ್ವಿ ನಾಳೆಗೆ. ಈ ಕಡೆ ಆಲ್ಮೋಸ್ಟ್ ಆಲ್ ಎಲ್ಲ ತಾರ್ಸಾಗಿತ್ತು. ಎಲ್ಲ ತಾರಿಸ್ಕೊಂಡು ಮಾತಾಡ್ಕೊಂಡು ನಿಂತಿದ್ರು.
ಅದೇ 20,000 ಖರ್ಚು ಮಾಡಿ ಇದು ಮಾಡೋರು ಫೋನೇ ತಗೊಡೋರು ಇನ್ನು 60,000 ಮಿಕ್ಕದ. ಆಚೆ ಹತ್ರ ನಾನ್ ಸ್ಟಾಪ್ ಗಾಡಿ ಮದ್ದೂರ್ ಸಿಕ್ತು. ಏ ಯಾಕೆ ಎಲ್ಲ ಕೊಡ್ತಾರೆ ಯಾಕನ? ಏ ಇಲ್ಲ, ನಾನು.
ಆ್ಯಂಡ್ ಅಮ್ಮ ನೆಕ್ಸ್ಟು ರಂಗೋಲಿ ಬಿಟ್ಟರು. ತಾರಿಸಿದ್ದೆಲ್ಲ ಸ್ವಲ್ಪ ಒಣಗಿತ್ತು.
ಆಯ್ತಾ ಅಂಗಡಿ ಬಿಡಿಸಿ.
ತಾರ್ಸಾದ್ಮೇಲೆ ಹಂಗೆ ಬಿಡಬಾರ್ದು ಅಂತ ಅವರೆಲ್ಲ ರಂಗೋಲಿ ಎಲ್ಲ ಬಿಡ್ತಿದ್ರು. ನೆಕ್ಸ್ಟು ದೊಡ್ಡಮ್ಮನ ಮನೆ ಆದಮೇಲೆ ಅಜ್ಜಿ ಮನೆಗೆ ಬಂದು, ಯಾಕಂದರೆ ಅವ್ರ ಮನೇಲೇ ನಾವು ಯಾವಾಗಲೂ ಮಲ್ಕೊಳ್ಳೋದು. ಅಜ್ಜಿನೂ ಅವ್ರ ಮನೆಯೂ ತಾರಿಸ್ಬಿಟ್ಟು ಎಲ್ಲ ಮಲ್ಕೋತಾ ಇದ್ವಿ, ಒಟ್ಟಿಗೆ ಮಲ್ಕೊಂಡಿದ್ದು. ಆ್ಯಂಡ್ ಇದು ಹಬ್ಬದ ದಿನ, ಅಂದರೆ ಶುಕ್ರವಾರ ಅಮಾವಾಸ್ಯೆ ದಿನ, ಹಾಗೆ ಇವತ್ತು ಕನ್ನಡ ರಾಜ್ಯೋತ್ಸವನೂ ಹೌದು. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು, ಹಾಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಬೆಳಿಗ್ಗೆ ಎದ್ದು ಎಲ್ಲ ಫುಲ್ ಕ್ಲೀನ್ ಮಾಡಿ ರಂಗೋಲಿ ಇಟ್ಬಿಟ್ಟು ಎಲ್ಲ ದೀಪ ಹಚ್ಚೋಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ವಿ ಅಮ್ಮ. ಆ್ಯಂಡ್ ತಿಂಡಿ ಎಲ್ಲ ದೊಡ್ಡಮ್ಮನ ಮನೆ, ಯಾಕಂದರೆ ಈ ದೀಪಾವಳಿ ಹಬ್ಬನ ದೊಡ್ಡಮ್ಮನ ಮನೇಲಿ ಮಾಡೋದು. ಅಜ್ಜಿ ಮನೇಲಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡಿ ದೀಪ ಹಚ್ಚಿ ಎಲ್ಲ ಮನೆಯೆಲ್ಲ ಏನೋ ಹೂವಿಂದ ಎಲ್ಲ ಡೆಕೋರೇಟ್ ಮಾಡಿದ್ವಿ. ಎಲ್ಲರದ್ದು ಸ್ನಾನ ಆಗಿತ್ತು ಆಲ್ಮೋಸ್ಟ್ ಆಲ್. ಆ್ಯಂಡ್ ಮಿಕ್ಕಿದ್ದು ಹೂವು ಎಲ್ಲ ದೊಡ್ಡಮ್ಮನ ಮನೆಗೆ ಅಂತ ರೆಡಿ ಮಾಡಿ ಕೂಡ ಇಟ್ಕೊಂಡಿದ್ವಿ. ಅಜ್ಜಿ ಮನೇಲಿ ಎಲ್ಲ ಮುಗಿಸಿ ದೊಡ್ಡಮ್ಮನ ಮನೆ ಅಷ್ಟ್ರಲ್ಲಿ ಬರೋ ಅಷ್ಟರಲ್ಲಿ ದೊಡ್ಡಮ್ಮ ಎಲ್ಲ ಅಡುಗೆ ಎಲ್ಲ ಆಲ್ಮೋಸ್ಟ್ ರೆಡಿ ಮಾಡಿದರು. ಇನ್ನು ಮಿಕ್ಕಿದ್ದು ಪಲ್ಯ ಅದು ಇದು ಮಾತ್ರ ಮಿಕ್ಕಿದ್ದಿದ್ದು. ಅನ್ನ ಸಾಂಬಾರು ಅನ್ನಕ್ಕಿಟ್ಟಿದ್ರು, ಸಾಂಬಾರು ಹುಳಿ ಪಲ್ಯ ಆಗಿರ್ಬೋದು ಎಲ್ಲ ಆಗಿತ್ತು. ಇನ್ನೊಂದು ಎರಡು ಥರ ಪಲ್ಯ ಎಲ್ಲ ಮಿಕ್ಕೊಂಡಿತ್ತು.
ಪೂರ್ಣಿಮಾ ಅವರು ತರಕಾರಿ ಕತ್ತರಿಸ್ಬಿಟ್ಟು ಕಾಫಿ ಮಾಡುತ್ತವ್ರೆ. ಹಂಗೆ ಅದೇನೋ ಚಾಕ್ ತೊಳಿತವ್ರೆ, ಏನೋ ಅಂಟಾಗಿತ್ತು ಅಂತ.
ಲೋ, ನಾನ್ ಬರ್ತಾನೆ ಅಂತಿದ್ದೆ ಕಲ ಸ್ಕೂಲ್ ತಗೊಂಡು.
ಪ್ರವೀಣ್ ಅವರು ಬ್ಯಾಡ್ಮಿಂಟನ್.
ಇದು ಯಾವ ಇದು ಇದು ಒಂದ್ ಬಿಟ್ರೆ ಯಾವ್ದು ಸಿನಿಮಾ
ನಾವು ವಿಡಿಯೋ ಬ್ಲಾಗ್ ಹಾಕ್ತಾರೆ ಕಣಲೋ, ಹುಡ್ಗ ಚೆನ್ನಾಗಡೆ ಅಂತಲೋ.
ಹಾಕೋ ಹುಡುಗಿರಿ ಬಿಳ್ಳಿ.
.com ಅಂತ.
ಆಮೇಲೆ ಅಲ್ಲಲ್ಲಿ
ಏ, 16 ಇಯರ್ಸ್ ಏನೋ.
ಓದ್ತಿದ್ದಂತ.
ಅಕ್ಕ, ಎಕ್ಸ್ಪ್ಲೈನ್ ಮಾಡೆ.
ಬೇಡ,
ಆ್ಯಂಡ್ ನೆಕ್ಸ್ಟು ದೊಡ್ಡಮ್ಮ ಪೂಜೆಗೆಲ್ಲ ರೆಡಿ ಮಾಡ್ಕೊತಾಯಿದ್ದು. ಕಳಸ ಇಟ್ಬಿಟ್ಟು ಅದಕ್ಕೆ ಮಹದೇಶ್ವರನ ಹೆಸ್ರು ಹೇಳ್ಕೊಂಡು ಎಡೆ ಎಲ್ಲ ಇಡ್ತಾರೆ, ಅದೆಲ್ಲ ರೆಡಿ ಮಾಡ್ತಾಯಿದ್ರು. ಆಮೇಲೆ ಅಮ್ಮ ಊಟಕ್ಕೆ ಬರೋರಿಗೆಲ್ಲ ಎಲ್ಲ ರೆಡಿ ಮಾಡಿ ಇಡ್ತಿದ್ರು.
ಅವ ಹಂಗೆ ಇರ್ಲಿ.
ಹಪ್ಳ ಎಲ್ಲ ಮೆತ್ತೆ ಆಗಿಬಿಡುತ್ತೆ ಅಂತ ಕವರ್ಗೆಲ್ಲ ಕಟ್ಟಿ.
ಎಡೋದು ನೋಡು.
ಆಮೇಲೆ ಅದು ಇದು ಮಾಡಿ ಸ್ವಲ್ಪ ಸುಸ್ತಾಗಿತ್ತು. ಪಾಪು ಮಲ್ಕೊಂಡಿದ್ದ, ಅದ್ರ ಜೊತೆ ನಾನು ಮಲ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಎಲ್ಲ ಬಂದು ಎದ್ದೇಳಿಸಿದ್ರು ನನ್ನನ್ನು. ಆ್ಯಂಡ್ ಅಷ್ಟರಲ್ಲಿ ಈ ಕಡೆ ಎಲ್ಲ ಪೂಜೆಗೆ ರೆಡಿ ಮಾಡಿದರು. ಅಂದರೆ ಹಾಕೋದೊಂದು ಅಡುಗೆ ಏನೇನು ಮಾಡಿದ್ವಿ ಅದೆಲ್ಲ ಬಡ್ಸೋದೊಂದು ಬಾಕಿ ಇತ್ತು. ಆಮೇಲೆ ಅಂದರೆ ಪೂಜೆ ಮಾಡ್ತಾರಲ್ಲ ಅವರು ನಮ್ಮೂರಲ್ಲೇ ಇರ್ತಾರೆ, ಅವ್ರನ್ನ ಕರ್ಕೊಂಬಂದಿದ್ರು. ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಮಾಡೋಕ್ಕೆ ಶುರು ಮಾಡಿಕೊಂಡ್ರು.
ಹಂಗ ಹಂಗ್ ಮಾಡಿ. ಕಣ್ಮುರಿ ನೀನು, ಕಣ್ಮುರಿ ಮಗ, ಎಲೆ ತೊಟ್ಟು ಮೂರು. ಒಂದ್ ಬಿಲ್ಪತ್ರ ಇಟ್ಕೊಳ್ಳಿ.
ಓಂ ಸೋಮೋವಾಯಿ ತಸ್ಯ ರಾಜ್ಯಮಾದಿತ್ಯೇವ ರಾಜಾ
ಚೆನ್ನಾಗಿ ಕೊರೆ ಬರ್ತೀನಿ.
ಮಾತಪ್ಪ, ಕಷ್ಟ ಎಲ್ಲ ಪರಿಹಾರ ಆಗ್ಲಿ ಕಣಪ್ಪ. ನೀನ್ ನಂಬಿರೋರ್ ಎಲ್ಲಾರ್ ಕಷ್ಟನೂ ಪರಿಹಾರ ಆಗ್ಲಿ.
ನೆಕ್ಸ್ಟು ಪೂಜೆ ಎಲ್ಲ ಮುಗೀತು. ಪೂಜೆ ಮುಗ್ದಾದ್ಮೇಲೆ ಬಂದು ಊಟ ಮಾಡ್ಕೊಂಡು ಹೋಗೋರು ಹೋದರು. ನೆಕ್ಸ್ಟು ಪಾತ್ರೆ ಎಲ್ಲ ಬಿದ್ದಿತ್ತು, ತೊಳೆಯೋದು ಇನ್ನು ಮಿಕ್ಕಿದ ಕೆಲಸ ಮಾತ್ರ ಬಾಕಿ ಇತ್ತು. ಅದೆಲ್ಲ ಆದಮೇಲೆ ಎಲ್ಲ ಕೆಲಸನೂ ಮುಗಿಸಿದ್ವಿ. ಅಷ್ಟರಲ್ಲಿ ಸಂಜೆ ಆಗೇ ಹೋಯ್ತು. ಎಲ್ಲ ಕೂತ್ಕೊಂಡು ಹರಟೆ ಹೊಡಿತಾ ಇದ್ವಿ.
ನೋಡಿ, ಹುಡ್ಗ ಚೆನ್ನಾಗವನೆ.
ಏನ್ನ?
ಆಮೇಲೆ ದೊಡ್ಡಮ್ಮನ ಮನೆಯಿಂದ ಅಜ್ಜಿ ಮನೆಗೆ ಬಂದ್ವಿ. ಯಾಕಂದರೆ ಪಟಾಕಿ ಎಲ್ಲ ಇತ್ತು, ಪಟಾಕಿ ಹೊಡಿಬೇಕಿತ್ತು. ಹೊಡಿಯೋಕೆ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ರು.
ಪ್ರೀತು, ನಿಧಾನಕ್ಕೆ ಹಸ್ಬಿಟ್ಟು ಬೇಗ ಓಡ್ಬಾ.
ಯಾವ್ದದು ಅಟಮ್ಮ ಬಾ.
ಅಲ್ಲ, ಮೇಲ್ಗಡೆ ಸುಯ್ ಅಂತ ಹೋಗುತ್ತಲ್ಲ ಅದು. ಬಲ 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 ಬಲ. ಯವ್ವಾ. ಉಲ್ವೆದಕ್ಕೆ ಎಲ್ಲಿ ಉಲ್ವೆದೆ ಹತ್ರಕ್ಕ? ಅವ ನೀನ್ ಚಪ್ಪಲಿ ಹಾಕೊಂಡು ಹೋಗು.
ಆಂಟಿ, ಅವ್ನು ಹಿಡ್ಕೊಳ್ಳಿ, ಅವ್ನ ತಲೆ ಮ್ಯಾಗ
ಏ ಇಲ್ಲ, ಅವ್ನ್ ಬಾಲ್ಗಡೆ ಹಾಕ್ಬಿಟ್ಟ ಅಂತ ಕೊಟ್ಬಿಟ್ರೆ.
ಕೈಲೇ.
ಅತ್ತೆ, ಹೊಗೆ ಹೊಗೆ ಅತ್ತೆ.
ನಾವು ಕೊಟ್ಟನು.
ಇಲ್ಲ, ಹತ್ಕೊಂಡಿಲ್ಲ. ಏನಾಯ್ತಿಲ್ಲ? ಫ್ರೆಂಡ್ಸ್, ಪಟಾಕಿ ಹಸಿದ ತಕ್ಷಣ ಅದು ಅವ್ರ ಮನೆ ಮೇಲೆ ಹೋಗ್ಬಿಡ್ತು. ಅಲ್ಲಿ ಫುಲ್ ಎಲ್ಲರಿಗೂ ಹೆಂಗಾಗೋಯ್ತು ಅಂದರೆ, ಮಾವ ಎಲ್ಲರನ್ನೂ ರನ್ನಿಂಗ್ ರೇಸಿಗೆ ಬಿಟ್ಬಿಟ್ಟವ್ರೆ ಅಂದಂಗೆ ಆಗೋಗಿತ್ತು.
ಕಿವಿ ಮುಚ್ಕೊಳ್ಳಿ.
ಅಯ್ಯೋ, ಅಕ್ಕನೇ.
ಅಯ್ಯ ಅಕ್ಕೋ, ಕಿಡಿ ಇದೆ, ಕಿಡಿ ಇದೆ, ಹತ್ತಿಲ್ಲ.
ಪಟಾಕಿ ಇನ್ನೂ ಹೊಡೆದು ಮುಗಿಸೇ ಇರಲಿಲ್ಲ, ಮಳೆ ಬಂದ್ಬಿಡ್ತು. ಇನ್ನೇನು ಒಳಗಡೆ ಬಂದು ಊಟ ಎಲ್ಲ ಆಗಿತ್ತಲ್ಲ, ಕೂತ್ಕೊಂಡು ಮಾತಾಡಿಕೊಂಡು ಹಾಲು ಗೀಲಿತ್ತು ಕುಡಿತಾ ಕೂತಿದ್ವಿ. ಆ್ಯಂಡ್ ಇದು ಹಬ್ಬ ಆದ ನಾಳೆ, ಅಂದರೆ ಸ್ಯಾಟರ್ಡೇ ಈವ್ನಿಂಗ್ ವ್ಲಾಗ್. ಯಾಕಂದರೆ ಆಫ್ಟರ್ನೂನ್ ವ್ಲಾಗ್ ಎಲ್ಲ ಮಾಡೋಕ್ಕಾಗಲಿಲ್ಲ ಬೆಳಿಗ್ಗೆಯಿಂದ. ಇದು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಇದು ಹಿಂಗೆ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ರಾತ್ರಿ ಊಟಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ.
ಫ್ರೆಂಡ್ಸ್, ನಾನು ಟೊಮೆಟೊ ಗೊಜ್ಜು ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಈ ಕಡೆ ಚಪಾತಿ ಎಲ್ಲ ಬೇಯಿಸಿ ರೆಡಿ ಮಾಡ್ತಾಯಿದ್ದೀನಿ. ಈ ಗೊಜ್ಜು ಈ ಥರ ಬಂದಿದೆ. ಟೇಸ್ಟ್ ನೋಡಿಲ್ಲ, ಆ ಥರ ನೋಡೋ ಅಭ್ಯಾಸ ಇಲ್ಲ. ಸೊ ಹಾಗಾಗಿ ಈ ಚಪಾತಿನ ನಮ್ಮಮ್ಮ ಕಿತ್ತಾಕ್ಬಿಟ್ಟು ಹೋದರು. ನಾನು ಎಲ್ಲ ಅರಿತಾ ಇದ್ದರೆ ನೀಟಿಗೆ, ಅವರೆಲ್ಲ ಕಿತ್ತಾಕ್ಬಿಟ್ಟು ಹೋಗಿದ್ದಾರೆ. ಇದನ್ನು ಅವ್ರಿಗೆ ತಿನ್ನಿಸ್ಬೇಕು ಇವಾಗ. ಇವಾಗ ಎಲ್ಲ ಉಂಡೆ ಕಟ್ಕೊಂಡು ನಾನು ರೆಡಿ ಮಾಡಿಕೊಂಡೆ. ಆ್ಯಂಡ್ ಎಷ್ಟು ಚಪಾತಿ ಅಂತ ಅರ್ದಿದ್ದೀನಿ ಅಂತ ಗೊತ್ತಿಲ್ಲ. ಅಮ್ಮಂಗೆ ಎಣ್ಣೆ ಹಾಕಲ್ಲ ಚಪಾತಿಗೆ ಅವರು. ನಾವು ಅಂದರೆ ನಮ್ಗೆ ಅಭ್ಯಾಸ ಇಲ್ಲ ಚಪಾತಿಗೆ ಎಣ್ಣೆ ಹಾಕ್ಕೊಂಡು ತಿನ್ನೋದು. ಹಾಕಿಲ್ಲ. ಚಪಾತಿ ರೆಡಿ ಆಗ್ತಿದೆ ಆಲ್ಮೋಸ್ಟ್ ಆಲ್. ಆ್ಯಂಡ್ ಒಂದು ಚಪಾತಿ ಅಮ್ಮ ಕಿತ್ತಾಕಿರೋದು, ಅದು ಅಮ್ಮ ಕಿತ್ತಾಕ್ಬಿಟ್ಟು ಹೋಗಿರೋದು.
ದೊಡ್ಡಕ್ಕ ಚಪಾತಿ ಅರಿತಾ ಇದ್ದಾಳೆ, ನಮ್ಮ ಚಿಕ್ಕಕ್ಕ ಚಪಾತಿ ಬೇಯಿಸ್ತಾ ಇದ್ದಾಳೆ.
ಪ್ರಿಯಾಂಕ್ ಅವರು ವಿಡಿಯೋ ಮಾಡಕ್ ನಿಂತಿದ್ದಾರೆ. ಅವ್ರ ವಿಡಿಯೋ ಶೂಟರು, ನಾವಿಬ್ರು ಕಿಚನ್ ಡಿಪಾರ್ಟ್ಮೆಂಟ್ ವೆಯ್ಟ್ ಮಾಡಿದ್ವಿ. ಫ್ರೆಂಡ್ಸ್, ಬೆಳಿಗ್ಗೆಯಿಂದ ವಿಡಿಯೋ ಮಾಡೋಕ್ಕಾಗಿಲ್ಲ, because ಎಲ್ಲ ಆ ಕಡೆ ಈ ಕಡೆ ಎಲ್ಲ ಹೋಗ್ಬಿಟ್ಟಿದ್ರು. ಆ್ಯಂಡ್ ಒನ್ ಥಿಂಗ್ ಏನಂದರೆ, ಅಮ್ಮಂಗೆ ಹುಷಾರಿಲ್ಲ, ಅವ್ರು ಹಾಸ್ಪಿಟ್ಲಿಗೆ ಹೋಗಿದ್ರು. ಆ್ಯಂಡ್ ನಾವು ಮನೇಲೆಲ್ಲ ಅದು ಇದು ಅಂತ ಕೆಲಸದಲ್ಲಿ ಬ್ಯುಸಿ ಆಗೋದ್ವಿ. ಆ್ಯಂಡ್ ಇನ್ನೊಂದು ಥಿಂಗ್, ನಿಮಗೆ ಇನ್ನೊಂದು ಏನು ಹೇಳಲೇ ಇಲ್ಲ. ಸೊ ಎಲ್ಲರಿಗೂ, ನಮ್ಮ ವಿಡಿಯೋ ಯಾರು ನೋಡ್ತಿದ್ದಾರೆ, ಯಾರು ನೋಡ್ತಿಲ್ಲ, ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರ ಜೀವನದಲ್ಲೂ ಆ ದೇವರು ಬೆಳಕು ಕೊಟ್ಟು, ಎಲ್ಲರಿಗೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ.
ನಮ್ಮ ಪೂರ್ವಿಗೆ ಚಪಾತಿ ಬೇಯಿಸೋಕೆ ಇನ್ನೊಬ್ಬ ಅವನೇ ಇವನು ಮ್ಯಾನೇಜರ್.
ಕಿಚನ್ ಮ್ಯಾನೇಜರ್ ಬಂದವ್ರೆ. ನಾವು ಮಾಡ್ತಿದ್ರೆ ಏನ್ ಮಾಡ್ತಾವ್ರೆ ಅಂತ ನೋಡಕ್ಕೆ ಅಂತ ಬಂದವ್ರೆ. ನೋಡ್ತಾವ್ರೆ ಚಪಾತಿ ಅರಿಯೋದ್ನ, ಬೇಯಿಸೋದ್ನ. ಪ್ರಣು, ಅರಿತ್ಯಾ? ಅರಿತ್ಯಾ? ತಗೋ ತಗೋ, ಅರಿ, ತಗೋ ಬಾ. ಹ್ಞೂ ನಿಲ್ಲು ಕೊಡಲ್ಲ. ಓ ಫ್ರೆಂಡ್ಸ್, ಏನೋ ಮಾಡಕ್ ಹೋಗಿ ಏನೇನೋ ಆಗೋಯ್ತು. ಚಪಾತಿ
ಸಾಂಗ್ ಆಡ್ತಾವ್ರೆ ಕಿತ್ತಾಡ್ಕೊಂಡು ನೋಡಿ. ನಮ್ಮ ಹಿರಿಯಕ್ಕ ದೊಡ್ಡಕ್ಕ ಮಾತ್ರ ಆಡ್ತಾ ಇರೋದು, ಚಿಕ್ಕಕ್ಕ ಏನೂ ಆಡ್ತಾ ಇಲ್ಲ. ಅವಳು ಬ್ಲಾಗಲ್ಲಿ ತೋರಿಸ್ಬೇಡ ಅಂದವಳೆ, ಯಾಕೋ ಗೊತ್ತಿಲ್ಲ. ನೋಡಿ ಗೈಸ್, ಗೈಸ್ ಬರ್ತಾ ಇದ್ದಾರೆ ರೂಮಿಂದ.
ರೂಮಿಂದ ಬೆಂಗಳೂರಿಗೆ ಹೋಗೋಕೆ ರೆಡಿ ಆಗ್ತಾ ಇದ್ದಾರೆ. ನಾಳೆಗೆ.
ನಾಳೆ ಬೆಂಗಳೂರಿಗೆ ಹೋಗ್ಬೇಕಿತ್ತವರು, ಅದಕ್ಕೆ ರೆಡಿ ಆಯ್ತವ್ರೆ.
ಈ ತಿಂಗಳು ಫಂಕ್ಷನ್ಗಳವೆ, ಅದಕ್ಕೆ ಸೀರೆಗಳು ಅಮ್ಮನ ಮನೇಲಿರೋವೆಲ್ಲವೇ ಬೆಂಗಳೂರಿಗೆ ಎತ್ಕೊಂಡು ಹೋಗ್ತಾವ್ರೆ.
ರೆಡಿ ಮಾಡ್ಕೊತಾವ್ರೆ.
ರೆಡಿ ಮಾಡ್ಕೊತಾವ್ರೆ. ಈಗ ಚಪಾತಿ ಬೇಯಿಸ್ತಾವ್ರೆ. ಹೊಟ್ಟೆ ಹಸಿತಾವ್ರೆ, ಚಪಾತಿ
ಚಪಾತಿ ಹಾಕ್ತಾ ಇದ್ದಾರೆ. ಇವನೊಬ್ಬ ಹೋಗ್ತಾ ಇದ್ದಾನೆ ಈಚೆಗೆ. ಅಕ್ಕ ಎಲ್ಲ ಗಿಜಿ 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 ಅಂತ.
ರೊಟ್ಟಿ ಕನ್ನಡ ಹೆಂಗೆ?
ಅದೇ ಅಮ್ಮ ಹೇಳಿದ್ರೆ ಕುಣಿ ಆದ್ಮೇಲೆ
ರೊಟ್ಟಿ ಕನ್ನಡ ಹೆಂಗೆ? ಅದ ಗೊತ್ತಿಲ್ಲ, ನನಗೆ ಗೊತ್ತು.
ಗೈಸ್, ಅಜ್ಜಿ ಏನೋ ಮೊಮ್ಮಗನ್ ಮುದ್ದಾಡಿಸ್ತಾ ಇದ್ದಾರೆ. ಯಾಕೋ ಗೈಸ್, ದೊಡ್ಡಮ್ಮ ಊಟ ಮಾಡ್ತಾ ಇದ್ದಾರೆ. ಚಪಾತಿ ಮತ್ತೆ ಯಾವ ಗೊಜ್ಜು ದೊಡ್ಡಮ್ಮ ಇದು?
ಟೊಮೆಟೊ ಗೊಜ್ಜು, ಈರುಳ್ಳಿ, ಆಮೇಲೆ ತುಪ್ಪ.
ತುಪ್ಪ ಹಾಕೊಂಡು ಚೆನ್ನಾಗೈತಾ?
ನನ್ನ ಮಗಳು ಪಾಲು ಮಾಡಿರೋದು ಚೆನ್ನಾಗಿದೆ.
ಹಾಂ, ಓಕೆ. ಒಳಗೆ ಹೋಗೋದಾ ಇವಾಗ? ಇಲ್ಲಿ ಚಪಾತಿ ಹಾಕ್ತಾವ್ರೆ.
ಸೈಡ್ ಬನ್ನಿ ನೀವು ಆಮೇಲೆ.
ಹಾಂ, ಅವಳಿಗೆ ಸರಿಯಾಗಿ ಬೇಯ್ಸಕ್ಕೆ ಬರಲ್ವಂತೆ. ಆಲೆ 8th standard ಹೋಯ್ತಾ ಇದ್ದಾಳೆ ಗೈಸ್, ಚಪಾತಿ ಬೇಯ್ಸಕ್ಕೆ ಬರ್ತಾ ಇಲ್ಲ. ಅಯ್ಯೋ ದೇವ್ರೆ.
ಎಲ್ಲ ಆದಮೇಲೆ ಈಚೆ ಬಂದು ಮಳೆ ಎಲ್ಲ ನಿಂತಿತ್ತು. ಪಾಪು ಜೊತೆ ಆಟ ಆಡಿಕೊಂಡು ದೊಡ್ಡಪ್ಪ ವೀಡಿಯೋ ಕಾಲಲ್ಲಿ ಮಾತಾಡ್ಸ್ತಾಯಿದ್ರು ಅವನನ್ನು. ಅವ್ರದ್ದೆಲ್ಲ ಆಗಿತ್ತು. ನೆಕ್ಸ್ಟು ನಾವು ಊಟ ಮಾಡೋಕ್ಕೆ ಅಂದ್ಬಿಟ್ಟು ಎಲ್ಲ ತಂದು ಡೈನಿಂಗ್ ಟೇಬಲ್ ಮೇಲೆ ಇಡ್ತಾ ಇದ್ವಿ. ಅನ್ನ, ಟೊಮೆಟೊ ಗೊಜ್ಜು, ಚಪಾತಿ ಎಲ್ಲನೂ. ನೆಕ್ಸ್ಟು ತಿಂದಾದಮೇಲೆ ಮಲ್ಕೊಳ್ಳೋಕ್ಕೆಲ್ಲನೂ ಹಾಸಿ, ಅಮ್ಮ ಕಾಲು ನೋವು ಅಂದಿದ್ರು, ಕಾಲು ನೋವು ಒತ್ಕೊಂಡು ಕೂತಿದ್ವಿ TV ನೋಡ್ತಾ.
TV off ಮಾಡಿಬಿಟ್ಟು ಎಲ್ಲ ಮಲ್ಕೊಂಡವ್ರೆ. ಅಲ್ಲಿ ಅಜ್ಜಿ ಮಲ್ಕೋತಾರೆ, ಇಲ್ಲಿ ನಾನು ಮಲ್ಕೋತೀನಿ. ಪೂರ್ಣಿಮಾ ಅವರು ಪೇಷಂಟು ಅಲ್ಲಿ ಮಲ್ಗವ್ರೆ.
ಏನಾಯ್ತು?
ಪೇಷಂಟ್.
ಫೇಶಿಯಲ್ ಮಾಡಿದ್ದೀರಾ?
ಯಾ, ಅಜ್ಜಿ ಇಲ್ಲಿ ಬರ್ತಾ ಇದ್ದಾರೆ. ಇವ್ರು ಮಲ್ಕೊಬಿಟ್ಟವ್ರೆ.
ಇದು ನೆಕ್ಸ್ಟು ಸಂಡೇ ಮಾರ್ನಿಂಗು ಅಮ್ಮ ನಾನು ಇಬ್ಬರು ರೆಡಿಯಾಗಿ ಬೆಂಗಳೂರಿಗೆ ಹೊರಟಿದ್ವಿ.
ಬಂದು 9 ಗಂಟೆ ಆಗಿದೆ. ಬೆಂಗಳೂರಿಗೆ ಹೋಗಿ ಇಲ್ಲಿ ಬರೋದು ಯಾವಾಗ ಅಂತ ನೋಡ್ಬೇಕು. ಬನ್ನಿ, ಅಮ್ಮ ನಾಳೆ ಬರ್ತಾರೆ, ನಾವೆಲ್ಲ ಬೆಂಗಳೂರಲ್ಲಿ ಇರ್ತೀವಿ.
ನಾಳೆ ಬರ್ತಾರಂತೆ.
ಯಾರು?
ಫಂಕ್ಷನ್ ಇದೆ, ಎಲ್ಲ ಅಟೆಂಡ್ ಮಾಡಿಕೊಂಡು ನಾಳೆ ಈವ್ನಿಂಗು ಬೆಂಗಳೂರಿಗೆ ಬರ್ತಾರೆ. ಇವತ್ತು ಅವ್ರು ಇಲ್ಲೇ ಇರ್ತಾರೆ.
ನೋಡಿ, ನಾವು ಹಿಂಗೆ ಫಂಕ್ಷನ್ ವಿಡಿಯೋ ನೋಡಿದ್ರಲ್ಲ, ಹಬ್ಬ ಯಾವ ಥರ ಮಾಡಿದ್ವಿ, ಮಾದೇಶ್ವರನ ಹಬ್ಬ ಹೆಂಗೆ ನಾವು ಆಚರಿಸಿದ್ವಿ ಎಲ್ಲ ಸೇರಿಕೊಂಡು, ರಿಲೇಟಿವು ಮತ್ತು ನಮ್ಮ ಮಕ್ಕಳುಗಳು, ನಾವುಗಳು. ಆದರೆ ಜಾಸ್ತಿ ಪಟಾಕಿ ಹೊಡಿಲಿಲ್ಲ. ಎಲ್ಲರಿಗೂ ಮತ್ತೊಂದು ಸಲ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂದ್ಬಿಟ್ಟು. ಮತ್ತು ಏನಕ್ಕೆ ಪಟಾಕಿ ಅಂದರೆ ಮಳೆ ಬಂದ್ಬಿಡ್ತು ಅಷ್ಟರೊಳಗೆ, ಅದಕ್ಕೆ ಹೊಡೆಯೋಕ್ಕಾಗಲಿಲ್ಲ. ಮಕ್ಕಳೆಲ್ಲ ಬೇಜಾರು ಮಾಡಿಕೊಂಡ್ರು. ಸಾರಿ, ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಇದು ತುಂಬ ಲೇಟಾಗಿ ಬರ್ತಾ ಇದೆ ವಿಡಿಯೋ, ಯಾರೂ ಬೇಜಾರು ಮಾಡ್ಕೋಬೇಡಿ. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Okay, bye, take care.